ಏರಿಯಾದಲ್ಲಿ ಫುಲ್ಲು ಟೀ ಸ್ಟಾಲ್ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ಈ ಲೈನ್ ಎಂಡ್ ಸ್ಟಾರ್ಟಿಂಗ್ ಅಲ್ಲಿ ಆ ಸಿಗ್ನಲಿಂದ ಬೋಗಾದಿ ಸಿಗ್ನಲ್ ಟ್ವೆಂಟಿ ಫೈವ್ ಅಂಗಡಿ ಇದೆ. ಬೆಳಗ್ಗೆ ಒಂದು ಆರು ಗಂಟೆ, ಆರೂವರೆ, ಒಂದು ಒಂಬತ್ತು ಗಂಟೆ, ಒಂಬತ್ತುವರೆ ಜನ ಇದ್ದಂಗೆ. ವೆದರು ಜನನೇ ಇಲ್ಲ. ಅನ್ ಸೀಸನಲ್ಲಿ ಜನ ಇರ್ತಾರೆ, ಕಾಲೇಜ್ ಇರೋ ಟೈಮಲ್ಲಿ ಜನ ಇರ್ತಾರೆ. ಜನ ಎಲ್ಲೋ ಹೋಯ್ತಾರೆ. ಈಗ ನಮಗೆ ಒಂದು ವಸ್ತು ಎಲ್ಲ ಕಡೆ ಸಿಗ್ತೈತೆ ಅಂದರೆ ಅದು ಬೆಲೆ ಕಮ್ಮಿ ಆಗೋಯ್ತದೆ. ಎರಡೆರಡು ಕಡೆ ಸಿಗ್ತೈತೆ ಅಂದರೆ ಬೆಲೆ ಜಾಸ್ತಿ ಇರುತ್ತೆ. ಬೇಕು ಒಂದು ಎರಡರಿಂದ ಎರಡೂವರೆ ಲಕ್ಷ ದುಡ್ಡು ಬೇಕು, ಅಡ್ವಾನ್ಸು ಐಟಮ್ಸು ಗಿಟಮ್ಸು ಅಂತ. ನೀನು ಹುಡುಗರು ಹಿಡ್ಕೋತೀನಿ ಅಂತಂದರೆ ಮೂರು ಲಕ್ಷನೇ ಬೇಕು. ಅವ್ನಿಗೂ ಅಡ್ವಾನ್ಸ್ ಕೊಟ್ಟೆ ತಂದು ಕರ್ಕೋಬೇಕು. ಸಂಪಾದನೆ ನಿಂತ್ಕೊಂಡು ಮಾಡಲೇಬೇಕು. ನೀನು ಬಾಕ್ಲು ಹಾಕೊಂಡ್ರೆ ಮೂರು ದಿನ ಕಸ್ಟಮರೇ ಇರಲ್ಲ. ತಿಂಗಳು ನಾಲ್ಕು ಎಂಟು ಅಲ್ಲೇ ಲೆಕ್ಕ ಮಾಡು, ನಲ್ವತ್ತು ನೂರ ಇಪ್ಪತ್ತು ಲೀಟ್ರು ಟೀಯಲ್ಲೇ ಬರೋದು. ಸಿಗರೇಟಲ್ಲಿ ಏನೂ ಲಾಭ ಇಲ್ಲ. ಈ ಸೇಲ್ ಆದಂಗೆ ಒಂದು ನಾಲ್ಕು ಲೀಟ್ರ್ ಹಾಲು ಹೋಗ್ಬೋದು, ಇಲ್ಲ ಮೂರು ಲೀಟ್ರ್ ಹಾಲು ಹೋಗ್ಬೋದು. ನನ್ನ ಹತ್ರ ಕಮ್ಮಿ ಸೇಲ್ ಹೋಗೋದು ಇದ್ದೇ ಇರುತ್ತೆ. ರೊಟೇಷನ್ ಆಯ್ತಾ ಇರ್ತದೆ, ಅಮೌಂಟ್ ಎಲ್ಲ ರೊಟೇಷನ್ ಆಯ್ತಾ ಇರ್ತದೆ. ಈಗ ನಾನು ಕ್ಯಾಶ್ ಕೊಟ್ಟು ಕ್ಯಾಶ್ ಹಾಕ್ಸ್ಕೊಳ್ಳೋದಲ್ಲ, ರೊಟೇಷನ್ ಆಯ್ತಾ ಇರ್ತದೆ. ಕಾಯ್ಕೊಂಡು ನಿಂತ್ಕೋಬೇಕು, ಒಟ್ಟಲ್ಲಿ ಟೈಮ್ ಕೊಡಬೇಕು ಟೀ ಅಂಗಡಿಗೆ ಅಂತ. ರಜಾ ಗಿಜಾ ಹಾಕ್ಬಾರ್ದು. ಈಗ ರಜಾ ಹಾಕ್ತು ಅಂತಂದರೆ ಒಂದು ಅರ್ಧ ಗಂಟೆ ರಜಾ ಹಾಕ್ತು ಅಂದ್ರೆ ಜನ ಇಲ್ಲ ಅಂತ ಒಂದಿನ ಪೂರ್ತಿ ಬರೋದೇ ಇಲ್ಲ ಈ ಕಡೆ. ಹೇಳೋಕ್ಕಾಗಲ್ಲ. ಒಂದಿನ ಈಗ ಲಾಸ್ಟ್ ವೀಕಿಂದ ಚಳಿಗಾಲ ಅಂದ್ಬಿಟ್ಟು ಈ ಕಡೆ ಜನನೇ ಇಲ್ಲ. ಐನೂರು ರೂಪಾಯಿ ಲಾಭ ಸಿಗೋದು ಹೆಚ್ಚು. ಈಗ ನಾಲ್ಕು ಸಾವಿರ ರೂಪಾಯಿ ವ್ಯಾಪಾರ ಆಯ್ತಾ ಇರ್ತದೆ. ಒನ್ ಟೈಮ್ ಹತ್ತು ಹನ್ನೆರಡು ಸಾವಿರ ರೂಪಾಯಿ ವ್ಯಾಪಾರ ಆಯ್ತಿದ್ದು. ಏನು ಮಾಡೋಕ್ಕಾಗಲ್ಲ. ಒಂದು ದಿನಕ್ಕೆ ಪ್ರಾಫಿಟ್ ಅಂತ ಹೋದರೆ ಫೈವ್ ಹಂಡ್ರೆಡ್ ಮೇಲೆ ಅಷ್ಟೇ. ನೀನು ನಿನಗೆ ಸಾವಿರ ಎರಡು ಸಾವಿರ ಎಲ್ಲ ಸಿಗಲ್ಲ. ಸಿಗಬೇಕು ಅಂದರೆ ಕಾಯಬೇಕು, ಕಸ್ಟಮರ್ನ ಕಚ್ಚಿಸ್ಕೋಬೇಕು, ಗಿರಾಕಿ ಬಂದಂಗೆ.